ಓಂ ಗುರುಭ್ಯೋ ನಮಃ. JANAMITRA RAJYA MAHILAA SANGA register ಇವರ ಒಂದು ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಒಂದು ಆಶ್ರಯದೊಂದಿಗೆ 2025ನೇ ಸಾಲಿನ ಕನ್ನಡ ರಾಜ್ಯೋತ್ಸವದ ಆಚರಣೆ ಪ್ರಯುಕ್ತವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರ್ತಕ್ಕಂತಹ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೂ ಮುಂಚಿತವಾಗಿ ನಮ್ಮ ನಾಡಿನ, ಕನ್ನಡ ನಾಡಿನ ಅನೇಕ ಮಹಿಳೆಯರಿಗೆ, ಅಂದ್ರೆ ಮಾತೃಕನ್ಯಾಸ, ನಮ್ಮ ಕನ್ನಡ ಭೂಮಿ, ಕನ್ನಡ ತಾಯಿ, ಕನ್ನಡದ ತಾಯಂದಿರು 108 ಜನ ಮುತ್ತೈದೆಯರಿಗೆ ಬಾಗಿನ ಪೂಜೆಯೊಂದಿಗೆ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಅದರ ಜೊತೆಯಲ್ಲಿ ನಮ್ಮ ನಾಡು, ನುಡಿ, ಜಲ, ಮಾತೃ ಈ ಪೃಥ್ವಿಯ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ. ನಾನು ಕೂಡ ಬರ್ತಾ ಇದ್ದೀನಿ. ಆ ದಿನ 25/11/2025ರಂದು ತಾವೆಲ್ಲರೂ ಬನ್ನಿ, ಪಾತ್ರರಾಗಿ ಕನ್ನಡ ನುಡಿ ಮತ್ತು ನಮ್ಮ ಕನ್ನಡದ ರಾಜ್ಯೋತ್ಸವದ ಈ ಕನ್ನಡ ಮಾತೆಯನ್ನು ನಾವೆಲ್ಲರೂ ಕೂಡ ಆರಾಧಿಸೋಣ. ಈ ಒಂದು ಕಾರ್ಯಕ್ರಮವನ್ನ ನಯನ ಸಭಾಂಗಣ, ರವೀಂದ್ರ ಕಲಾಕ್ಷೇತ್ರ, ಬೆಂಗಳೂರು ಈ ಒಂದು ಜಾಗದಲ್ಲಿ ಈ ಕಾರ್ಯಕ್ರಮವು ವಿಜೃಂಭಣೆಯಿಂದ ನೆರವೇರಲಾಗಿದೆ. ತಾವೆಲ್ಲರೂ ಬನ್ನಿ.